ಸಾಧಾರಣ ಸುಭದ್ರೆ ನನ್ನದೊಂದು ಆರುನೂರು ಏಳ್ನೂರು ಸುಭದ್ರೆ ಆಗಿರ್ಬೋದು ಇಷ್ಟವರೆಗೆ. ಬಣ್ಣದ ಬದುಕಿಗೆ ಹೇರಿದ ಕಲಾವಿದ ಎರಡು ರೂಪವನ್ನು ತಾಳ್ತಾನೆ. ಕೆಲವರು ಸ್ವಾರ್ಥಕ್ಕಾಗಿ ಎಲ್ಲದನ್ನು ಬಳಸುವುದು ಉಂಟು, ಕೆಲವು ನಿಸ್ವಾರ್ಥವಾಗಿ ಯಕ್ಷಗಾನದಲ್ಲಿ ತಾನು ತೊಡಗಿಕೊಳ್ಬೇಕು, ಯಕ್ಷಗಾನದಲ್ಲಿ ತಾನು ನನ್ನಿಂದಾಗಿ ಯಕ್ಷಗಾನಕ್ಕೆ ಏನಾದರೂ ಒಂದು ಸೇವೆ ಸಲ್ಲಬೇಕು ಅಂತ.
ನಿಮಗೆ ಬಹಳಷ್ಟು ಕಾಡಿದ ಪಾತ್ರ ಯಾವುದು ಅಂತ ಹೇಳಿ, ಪೌರಾಣಿಕ ಪಾತ್ರಗಳಲ್ಲಿ ಸಾಕಷ್ಟು ಪಾತ್ರಗಳಲ್ಲಿ ನೀವು ಅಭಿನಯಿಸಿದ್ದೀರಾ.
ಯಾವುದು? ಹೌದು,
ಸೊ ನಿಮಗೆ ಬಹಳ ಆಪ್ತವಾದಂತಹ ಪಾತ್ರ?
ನನಗೆ ಅತೀ ಹೆಚ್ಚು ಪ್ರೀತಿಯಿಂದ ನಾನು ಅಭಿನಯಿಸಿದ್ದು ಅಂದರೆ ಒಂದು ದಾಕ್ಷಾಯಿಣಿ, ಒಂದು ಸೀತಾ ಪರಿತ್ಯಾಗದ ಸೀತೆ, ಆಮೇಲೆ ದಮಯಂತಿ. ಚಂದ್ರಮತಿ ಮಾಡಿದ್ದು ಕಡಿಮೆ, ನಾನು ದಮಯಂತಿ ತುಂಬ ಮಾಡಿದ್ದೇನೆ. ಆ ಆರಂಭದಿಂದ ಕೊನೆಯವರೆಗೂ ದಮಯಂತಿಯೂ ಮಾಡಿದ್ದೇನೆ, ಮತ್ತು ಪುನಃಸ್ವಯಂವರದ ದಮಯಂತಿಯೂ ಮಾಡಿದ್ದೇನೆ ನಾನು. ಇದು ನನಗೆ ಬಹಳ ಇಷ್ಟವಾದ ಪಾತ್ರ. ಆಮೇಲೆ ಅಭಿಮನ್ಯು ಕಾಳಗದ ಸುಭದ್ರೆ. ಸುಭದ್ರೆ ಅಂತೂ ನನಗೆ ಅದು ಸಾಧಾರಣ ಶ್ರೀಧರ ಭಂಡಾರಿಗಳ ಜೊತೆಯಲ್ಲಿ ಸುಭದ್ರೆ ಆಗಿದೆ, ಆಮೇಲೆ ಧರ್ಮಸ್ಥಳ ಚಂದ್ರಶೇಖರನ ಜೊತೆಯಲ್ಲಿಯೂ ಸುಭದ್ರೆ ಆಗಿದೆ, ದಿವಾಕರನ ಜೊತೆಯಲ್ಲಿ ತುಂಬ ಸುಭದ್ರೆ ಆಗಿದೆ. ಸಾಧಾರಣ ಸುಭದ್ರೆ ನನ್ನದೊಂದು ಆರುನೂರು ಏಳ್ನೂರು ಸುಭದ್ರೆ ಆಗಿರ್ಬೋದು ಇಷ್ಟವರೆಗೆ. ಅಭಿಮನ್ಯು ಕಾಳಗದ ಸುಭದ್ರೆ ತುಂಬ ಆಗಿದೆ. ಆರಂಭದಲ್ಲಿ ನಾನು ನನಗೆ ಹೆಸರು ಕೊಟ್ಟದ್ದು ಇಲ್ಲಿ ಸಂಪಾಜೆಯಲ್ಲಿ ಯಕ್ಷೋತ್ಸವದಲ್ಲಿ ಅಭಿಮನ್ಯು ಕಾಳಗ ಶ್ರೀಧರ ಭಂಡಾರಿಯವರ ಅಭಿಮನ್ಯು ನನ್ನ ಸುಭದ್ರೆ. ಅದು ಅದು ರೆಕಾರ್ಡಾಗಿ ಉಂಟದು, ಅವರಲ್ಲಿಯೂ ಉಂಟು, ತುಂಬ ಜನರಲ್ಲಿ ಉಂಟದು. ಮತ್ತು ಈಗ ಯೂಟ್ಯೂಬಲ್ಲಿ ಹೆಚ್ಚು ಇರುವುದು ನನ್ನದು ಸುಭದ್ರೆ ಇವನ ದಿವಾಕರ ರೈ ಸಂಪಾಜೆಯ ಜೊತೆಯಲ್ಲಿ, ಮತ್ತು ತನ್ನ ಇವರು ರೇ ಇದರಲ್ಲಿ ಕ್ಯಾಸೆಟ್ನಲ್ಲಿ ಇರುವುದು ನಮ್ಮ ಶ್ರೀಧರ ಭಂಡಾರಿಗಳ ಜೊತೆ ಸು ಅಭಿಮನ್ಯುವಿನ ಸುಭದ್ರೆ. ಈ ರೀತಿ ನನ್ನದು ಸುಭದ್ರೆ ತುಂಬ ನನಗೆ ಹೆಸರು ತಂದು ಕೊಟ್ಟಿದೆ.
ಯಕ್ಷಗಾನದಲ್ಲಿ ಬಂದಾಗ ಬಣ್ಣದ ಬದುಕು ಅಂತಾನೆ ಹೇಳ್ಬೋದೇನೋ ಅದನ್ನು, ಯಕ್ಷಗಾನವನ್ನ ಬಣ್ಣದ ಬದುಕು ಅಂತ ಹೇಳಿ.
ಹಾಂ, ಹೌದು.
ಸೊ ಆ ಬಣ್ಣದ ಜೊತೆಗಿನ ಯಕ್ಷಗಾನ ಕಲಾವಿದನ ಒಡನಾಟ ಯಾವ ಯಾವ ರೀತಿಯಾಗಿರ್ತದೆ ಅಂತ?
ಬಣ್ಣದ ಬದುಕಿಗೆ ಹೇರಿದ ಕಲಾವಿದ ಎರಡು ರೂಪವನ್ನು ತಾಳ್ತಾನೆ. ಕೆಲವರು ಸ್ವಾರ್ಥಕ್ಕಾಗಿ ಎಲ್ಲದನ್ನು ಬಳಸುವುದು ಉಂಟು, ಕೆಲವು ನಿಸ್ವಾರ್ಥವಾಗಿ ಯಕ್ಷಗಾನದಲ್ಲಿ ತಾನು ತೊಡಗಿಕೊಳ್ಬೇಕು, ಯಕ್ಷಗಾನದಲ್ಲಿ ತಾನು ನನ್ನಿಂದಾಗಿ ಯಕ್ಷಗಾನಕ್ಕೆ ಏನಾದರೂ ಒಂದು ಸೇವೆ ಸಲ್ಲಬೇಕು, ಕೊಡುಗೆ ಕೊಡಬೇಕು ಅಂತ. ನಾವು ಬಣ್ಣದಲ್ಲಿ ಸೇರಿ ಬಣ್ಣದ ಬದುಕಿಗೆ ಹೋದ ಮೇಲೆ ಏನಾದರೂ ಒಂದು ಸಾಧನೆಯನ್ನು ಮಾಡಿದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಈಗ ನಾನು ಏನು ಸಾಧನೆ ಮಾಡಿದ್ದೇನೆ ಅಂತ ಕೇಳಲಿಕ್ಕೆ ಹೋದರೆ ಏನೋ ಒಂದಷ್ಟನ್ನು ಮಾಡಿದ್ದೇನೆ, ಕೆಲವೊಂದು ಪಾತ್ರ ನನ್ನದಾಗಿ ಉಳಿದಿದೆ. ಈಗ ನಾನು ಬಕುಳೆ ಮಾಡಿಕೊಂಡಿದ್ದೆ, ಶಬರಿ ಮಾಡಿಕೊಂಡಿದ್ದೆ. ಅದು ಶಬರಿಯು ಬಕುಳೆಯು ಎರಡೂ ಮುದುಕಿಯ ಪಾತ್ರಗಳು. ನಿಜವಾಗಿ ನನಗೆ ಅದು ಬಹಳ ಪ್ರೀತಿಯಿಂದ ನಾನು ಮಾಡಿದ ಪಾತ್ರ. ಅದು ತುಂಬ ಈಗ ಯೂಟ್ಯೂಬಲ್ಲೆಲ್ಲ ಪ್ರಚಾರದಲ್ಲಿಯೂ ಉಂಟದು ಬಕುಳೆ ನನ್ನದು. ಅದು ಹಾಸ್ಯ ಮಿಶ್ರಿತವಾಗಿ ಉಂಟು. ಅದೇ ಶಬರಿ ಅದು ಹಾಸ್ಯ ಮಿಶ್ರಿತವಾದ್ದಲ್ಲ, ಅದು ದುಃಖರಸವಾದ್ದು, ಭಕ್ತಿರಸವಾದ್ದು. ರಾಮನನ್ನು ಕಾಣಲಿಕ್ಕೋಸ್ಕರವಾಗಿ ಶಬರಿ ಯಾವ ರೀತಿ ಕಾದು ಕುಳಿತುಕೊಂಡಿದ್ಲು ಅಂತ ಹೇಳಿಕೊಂಡು ಮತಂಗ ಋಷಿಯ ಶಿಷ್ಯೆಯಾಗಿ ಅವಳು ಯಾವ ರೀತಿ ರಾಮನನ್ನು ಕಂಡಿದ್ಲು ಅದೇ ರಾಮ ಕಾಲ್ಬುಡಕ್ಕೆ ಬಂದಾಗ ಆ ರಾಮನನ್ನು ಯಾವ ರೀತಿ ಅವಳು ಉಪಚರಿಸಿದ್ಲು, ಯಾವ ರೂಪದಲ್ಲಿ ರಾಮನಲ್ಲಿ ಲೀನವಾದ್ಲು, ದೇಹವನ್ನು ದಹಿಸಿ ಸೇರಿಸಿಬಿಟ್ಲು ಎಂಬುದು ಅದು ಅದನ್ನು ಭಕ್ತಿಯ ಪರಾಕಾಷ್ಠತೆಯಲ್ಲಿ ಮಾಡುವಂಥದ್ದು. ಅದು ರಾಮ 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 ಅಂತ ಹೇಳಿಕೊಂಡು ಅವಳು ಎಷ್ಟೊತ್ತಿಗೂ ನೋಡಿದರೂ ರಾಮ ಜಪವನ್ನು ಬಿಟ್ಟರೆ ಬೇರೆ ಏನನ್ನು ಮಾಡ್ತಿರ್ಲಿಲ್ಲ ಅವಳು. ತನ್ನ ಜೀವನದಲ್ಲಿ ರಾಮನನ್ನು ಕಾಣಬೇಕು ಒಂದೇ ಉದ್ದೇಶ ಇದ್ದದ್ದು. ಅಂದರೆ ತಂದೆ ಮತಂಗ ಋಷಿ ಏನು ಹೇಳಿದ್ದಾನೆ, ರಾಮ ಹೀಗಿದ್ದಾನೆ, ರಾಮ ಏನು ರಾಮನನ್ನು ಕಾಣುವುದಿದ್ದರೆ ನೀನು ಈ ರೂಪದಲ್ಲಿ ಕಾಣಬಹುದು ಅಂತ ಹೇಳಿದ್ದನ್ನು ಅವಳು ಜೀವನ ಮೈ ಮನದಲ್ಲಿ ಎಲ್ಲ ಅವನೇ ಅಂತೇಳಿ ಆ ರೀ ಆ ರೂಪವನ್ನೇ ಕಾಣಲಿಕ್ಕೆ ಕಾಯ್ತಾ ಇದ್ದದ್ದು. ನೀಳ ಬಾಹು ನೀಲದೆ ನೀಲಮೇಘ ಶ್ಯಾಮನಾಗಿ, ನೀಳ ಬಾಹುಗಳುಳ್ಳ ಉಳ್ಳವನಾಗಿ ಅವ ಯಾವ ರೂಪದಲ್ಲಿ ಬರ್ತಾನೆ ಅವನು ಬರುವುದನ್ನು ಕಾಯ್ತಾ ಇದ್ದಳು ಅವಳು. ಬರುವಾಗ ರಾಮನಿಗೆ ಏನು ಕೊಡಬೇಕು ತಾನು, ರಾಮ ಹೇಗೆ ಬರುವಾಗ ಏನು ಅವನಿಗೇನು ಕೊಟ್ಟರೆ ನನ್ನ ಜೀವನ ಸಾರ್ಥಕ ಆದೀತು ಅಂತ ಅದನ್ನೆಲ್ಲ ಯೋಚನೆ ಮಾಡಬೇಕು. ಪಾತ್ರ ಮಾಡುವಾಗ ರಾಮನನ್ನು ಕಾಣುವ ಬಗೆ ಹೇಗೆ, ರಾಮನನ್ನು ಕಂಡ್ರೆ ಏನನ್ನು ಕೊಡಬಹುದು, ರಾಮನಿಗೆ ಏನನ್ನು ಕೊಟ್ಟರೆ ತನ್ನ ಜೀವನ ಸಾರ್ಥಕ ಆದೀತು, ಇದನ್ನೆಲ್ಲ ಗ್ರಹಿಸಿಕೊಂಡು ನಾನು ಮಾಡಿಕೊಂಡು ಹೋದೆ ಅಷ್ಟೇ ಆ ಪಾತ್ರವನ್ನು.
ಹ್ಮ್ ಹ್ಮ್ ಇನ್ನು ನಿಮ್ಮ ಮುಖ್ಯವಾಗಿ ಅಭಿನಂದನಾ ಗ್ರಂಥ ಪಾತಾಳ ಯಕ್ಷಮಣಿ ಅನ್ನುವಂಥದ್ದು ಬಂದಿದೆ.
ಹೌದು ಹೌದು.
ಸೊ ಇದರ ಬಗ್ಗೆ ನೀವೇನು ಹೇಳ್ಬೋದು ಅಂತ ಹೇಳಿ.
ಪಾತಾಳ ಯಕ್ಷಮಣಿ ಅಂತ ಹೇಳ್ಕೊಂಡು ನಾನು ಆ ಪ್ರ ಇದು ಪ್ರ ಇದು ಪುಸ್ತಕವನ್ನು ಮಾಡಬೇಕು ಅಂತ ನಾನು ಮಾಡಬೇಕು ಅಂತಿದ್ದರೆ ನನಗೆ ಸಹಕಾರ ನೀಡಿದವರು ಬಹುಮಂದಿ ಅದರಲ್ಲಿ. ಯಾಕಂದರೆ ನನಗೆ ಅದು ಆದೀತು ಅಂತ ಆರಂಭದಲ್ಲಿ ನಾನು ಯೋಚನೆ ಮಾಡಿದಾಗ ಅದು ತುಂಬ ಕಡೆ ನಾನು ಹೇಳಿದೆ, ನಂದೊಂದು ಪ್ರತಿ ಆಗ್ತದೆ, ಪುಸ್ತಕ ಆಗ್ತದೆ ಅಂತ ಅದಕ್ಕೊಂದು ಬರೆದು ಕೊಡಿ ಏನಾದರೂ ಅಂತೇಳಿ ಕೇಳಿದಾಗ ಬಹುಮಂದಿ ಬರೆದು ಕೊಟ್ಟಿದ್ದಾರೆ. ನನ್ನ ಗುರುಗಳು ಬರೆದು ಕೊಟ್ಟಿದ್ದಾರೆ, ಅಭಿಮಾನಿಗಳು ಬರೆದು ಕೊಟ್ಟಿದ್ದಾರೆ, ಕುಂಬ್ಳೆ ಶ್ರೀಧರ ರಾಯರು, ಕುಂಬ್ಳೆ ಸುಂದರ ರಾಯರು ಅದಕ್ಕೆ ಎಲ್ಲರೂ ಬರೆದು ಕೊಟ್ಟಿದ್ದಾರೆ. ಆದರೆ ಅದರಲ್ಲಿ ಇರುವುದು ಮುಖ್ಯವಾಗಿ ಏನು ಅಂತ ಹೇಳಿದರೆ ನನ್ನ ಜೀವನ ಚರಿತ್ರೆ. ನಾನು ಜೀವನದಲ್ಲಿ ತುಂಬ ಕಷ್ಟ ಅನುಭವಿಸಿಕೊಂಡು ಮೇಲೆ ಬಂದವ. ನಾನು ಆರಂಭದಲ್ಲಿ ನನಗೆ ಮದುವೆ ಆದಲ್ಲಿಂದ, ನಾನು ಮನೆ ಕಟ್ಟಿದಲ್ಲಿಂದ ತೊಡಗಿ ಎಲ್ಲದೂ ಅದರಲ್ಲಿ ಉಂಟು. ನಾನೆಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದೇನೆ ಅಂತ ಆ ಪುಸ್ತಕದಲ್ಲಿ ಉಂಟು. ಮತ್ತು ನನ್ನ ಸಾಧನೆಗಳನ್ನು ಅದರಲ್ಲಿ ಏನನ್ನು ಬರೀಲಿಲ್ಲ ನಿಜವಾಗಿ. ಆದರೆ ಸಾಧನೆಗಳನ್ನು ತುಂಬ ಮಾಡಿದ್ದನ್ನು ಬರೆದಿದ್ದಾರೆ, ಕೆಲವರು ಬರೆದು ಹಾಕಿದ್ದಾರೆ ಅಷ್ಟೇ. ಆದರೆ ನಾನೇನನ್ನು ಅದರಲ್ಲಿ ನಾನಿಂಥದ್ದು ಮಾಡಿದ್ದೇನೆ ಅಂತ ಹೇಳಲೇ ಇಲ್ಲ ಅದರಲ್ಲಿ. ಯಾಕಂದರೆ ಹೇಳಿಕೊಳ್ಳಿಕ್ಕೆ ನನಗೆ ಮನಸ್ಸು ಬರಲಿಲ್ಲ ಆ ಹೊತ್ತಿಗೆ. ನಾನಿಂಥದ್ದನ್ನು ಮಾಡಿದ್ದೆ, ನನ್ನನ್ನು ನಾನು ಹೊಗಳಿಕೊಂಡಾಗ ಆದೀತು ಅಥವಾ ನಾನು ಕೊಚ್ಚಿಕೊಂಡಾಗ ಆದೀತು ಅಂತಲೇ ನನಗೆ ಅನ್ನಿಸಿದ್ದು. ಹಾಗಾಗಿ ಅಷ್ಟೆಲ್ಲ ಬರೀಲಿಕ್ಕೆ ಅದರಲ್ಲಿ ಹೋಗಲಿಲ್ಲ ನಾನು. ಆದರೆ ನನ್ನ ಜೀವನ ಚ ಚರಿತ್ರೆಯನ್ನು ಅದರಲ್ಲಿ ನಾನು ಯಾರ ಮಗ, pathala venkataramana bhat ಪರ ಪರಮೇಶ್ವರಿ ಅಮ್ಮ ಇವರ ಮನೆ ಮನದ ಈ ಮನೆಯಲ್ಲಿ ಪಾತಾಳ ಮನೆಯಲ್ಲಿ ಹುಟ್ಟಿಕೊಂಡವ ನಾನು, ಹಿರಿಯ ಪುತ್ರ, ಬೈಪದವು ಮನೆತನ, ನನಗೆ ತಂಗಿಯಂದಿರು ನಾಲ್ಕು, ನನ್ನ ತಮ್ಮ ಒಬ್ಬ, ಹೀಗೆ ಅದನ್ನೆಲ್ಲ ಅದರಲ್ಲಿ ಬರೆದು ಬರೆದಿದ್ದೇವೆ ನಾವು. ಆದರೆ ಕಷ್ಟ ನಷ್ಟಗಳನ್ನು ನಾನು ಬರೆದಿದ್ದೇನೆ ಅದರಲ್ಲಿ ಬರೆದದ್ದು. ಮತ್ತು ಆ ಪುಸ್ತಕ ಯಾಕೆ ಬೇಕು ಅಂತ ಹೇಳಿದರೆ, ನಾನೊಬ್ಬ ಇದ್ದೆ ಅಂತ ಗೊತ್ತಾಗಬೇಕು ಲೋಕದಲ್ಲಿ. ನಾಳೆ ನಾನು ಹೋದರೂ ಕೂಡ ನನ್ನ ನೆನಪಿನಲ್ಲಿ ಒಂದು ಪುಸ್ತಕ ಇದ್ದರೆ ಹತ್ತು ಜನರಿಗೆ ನಾನೊಬ್ಬ ಇದ್ದೆ ಅಂತ ಗೊತ್ತಾಗ್ತದಲ್ಲ ಎಂಬ ಕಾರಣಕ್ಕೋಸ್ಕರವಾಗಿ ಅದಕ್ಕೆ ಏನು ಮಾಡೋಣ, ಪಾತಾಳ ಯಕ್ಷಮಣಿ ಅಂತ ಹೆಸರಾದೀತು ಅಂತ ಅದನ್ನು ನೆನಪು ಮಾಡಿಕೊಂಡವರು ನಿಜವಾಗಿ ಆದರೆ ಗೆಜ್ಜೆ ಪೂಜೆ ಪ್ರಸಂಗ ಬರೆದಂಥ ಪದ್ಯ ಬರೆದಂಥ ಇವರು ಪೊಳಲಿ ನಿತ್ಯಾನಂದ ಕಾರಂತರು ಅವರು ಮತ್ತು ಜನಾರ್ದನ ಹಂದೆಯವರು, ಅವರಿಬ್ಬರು ಅದನ್ನು ಆ ರೂಪದಲ್ಲಿ ಅದಕ್ಕೆ ಸಹಕಾರ ಕೊಟ್ಟವರು ಕಲ್ಕೂರರು. ಕಲ್ಕೂರರ ಸಹಕಾರದಿಂದ ಅದು ಪುಸ್ತಕ ಬಿಡುಗಡೆಯಾಯಿತು. ಆಮೇಲೆ ಅದನ್ನು ಹೊರತಂದ ಮೇಲೆ ನಾನು ತುಂಬ ಜನರಿಗೆ ಅದನ್ನು ಕೊಟ್ಟಿದ್ದೇನೆ. ಆ ಪುಸ್ತಕವನ್ನು ಸುಮಾರು ಒಂದು ಸಾವಿರ ಪ್ರತಿ ಮಾಡಿ ಕೊಟ್ಟಿದ್ದರು ನನಗೆ ಅದನ್ನು. ಅದರಿಂದಾಗಿ ನಾನು ಸ್ವಲ್ಪ ಸಂಪಾದನೆಯೂ ನನಗೆ ಆಗಿತ್ತು ಆ ಪುಸ್ತಕದಿಂದಾಗಿ. ಆ ಪುಸ್ತಕವನ್ನು ನಾನು ಬಹುಮಂದಿಗೆ ಕೊಟ್ಟು ನನಗೆ ಸ್ವಲ್ಪ ಅದರ ನಿಜವಾಗಿ ಅದರ ಬೆಲೆ ಇನ್ನೂರೈವತ್ತು ಏನೋ ಇತ್ತು ಅದರಲ್ಲಿ. ಆ ಇನ್ನೂರೈವತ್ತರ ಬೆಲೆಯಲ್ಲಿ ಅಲ್ಲ, ನನಗೆ ಸಾಧಾರಣ ಐನೂರು ಸಾವಿರ ಐದು ಸಾವಿರ ಕೊಟ್ಟವರು ಇದ್ದಾರೆ. ಅದರಿಂದಾಗಿ ನನಗೊಂದು ಮನೆ ಆಯಿತು, ಮನೆ ಕಟ್ಟಲಿಕ್ಕೆ ಒಂದು ಅವಕಾಶ ಆಯಿತು ಆ ಸಂದರ್ಭದಲ್ಲಿ. ಮನೆ ಕಟ್ಟಿದೆ. ನಾನು ನನ್ನ ಮೊದಲನೇ ಹೆಂಡತಿ ತೀರಿ ಹೋಗಿದ್ದಾಳೆ, ಅದರಲ್ಲಿ ಎರಡು ಗಂಡು ಮಕ್ಕಳು. ನಂತರ ನಂತರ ಎರಡನೇ ನಾನು ಜಯಂತಿ ಎಂಬವಳನ್ನು, ಅಂದರೆ ಅವಳಿಗೆ ನನ್ನ ತಂದೆಯವರ ಯಕ್ಷಶಾಂತಲ ಅಂತ ಒಂದು ಪುಸ್ತಕ, ಎಪ್ಪತ್ತೈದನೇ ವರ್ಷಕ್ಕೆ ಒಂದು ಯಕ್ಷಶಾಂತಲ ಅಂತ ಪುಸ್ತಕ ಬಿಡುಗಡೆ ಆಗುವಂಥ ಸಂದರ್ಭ ಬಂತು. ಆ ಪುಸ್ತಕವನ್ನು ಹಲವು ಮಂದಿಗೆ ನಾವು ಕೊಟ್ಟು ಮುಂಗಡ ಹಣವನ್ನು ಸಂಗ್ರಹ ಮಾಡಲಿಕ್ಕೆ ನಾವು ಹೋಗುವಂಥ ಹೊತ್ತಿಗೆ ಒಂದು ಮನೆಗೆ ಹೋದಾಗ, ಓ ಇಲ್ಲಿ ಪೇರಮೊಗರಿನಲ್ಲಿ, ಅಲ್ಲಿ ನನಗೆ ಒಂದು ಮನೆಗೆ ಹೋದಾಗ ನಾನು ಅಲ್ಲಿ ನನ್ನ ಈಗಿನ ಹೆಂಡತಿ ಜಯಂತಿ ಎಂಬವಳನ್ನು ನಾನು ಮದುವೆ ಆದ ಒಂದು ಕಥೆ ಅದೊಂದು, ಅದನ್ನು ಇದರಲ್ಲಿ ನನ್ನ ಪುಸ್ತಕದಲ್ಲಿಯೂ ಸ್ವಲ್ಪ ಬರೆದಿದ್ದೇನೆ.
ಹ್ಮ್ ಹ್ಮ್
ಹಾಗೆ ಅಲ್ಲಿ ಹೋಗಿ ಯಜಮಾನ್ರು ಇಲ್ವೋ ಅಂತ ಕೇಳಿದೆ ನಾನು. ಅಲ್ಲಿ ಹೋಗಿ ಆವಾಗ ಅವರು ಹೋಗಿದ್ದಾರೆ ಅಂತ ಹೇಳಿದ್ರು. ಅಂದರೆ ಅವಳು ನಿಜವಾಗಿ ಅವಳ ಗಂಡ ತೀರಿ ಹೋಗಿದ್ಲು.
ಹ್ಮ್ ಹ್ಮ್
ಅವಳ ಗಂಡ ತೀರಿ ಹೋದ್ದು ಬ್ರೈನ್ ಹ್ಯಾಮರೇಜ್ ಆಗಿ, ನನ್ನ ಹೆಂಡತಿ ತೀರಿ ಹೋದ್ದು ಆಮವಾತದಿಂದ. ಅಂತೂ ಏಕಕಾಲದಲ್ಲಿ ನನ್ನ ಹೆಂಡತಿಯು ಅವಳ ಗಂಡನೂ ತೀರಿ ಹೋದರು. ಸಂದರ್ಭ ಒದಗಿ ಬಂತು, ನಾವಿಬ್ಬರು ಸೌತರ್ಕ ದೇವಸ್ಥಾನದಲ್ಲಿ ಹೋಗಿ ನಾವು ಮದುವೆ ಆದೆವು. ಅವಳಿಗೂ ಒಂದು ಮಗು ಇತ್ತು, ಹೆಣ್ಣು ಮಗು, ಪೌಷ ಅಂತ ಅವಳ ಹೆಸರು.
ಹ್ಮ್ ಹ್ಮ್.
ನನಗೆ ಎರಡು ಗಂಡು ಮಕ್ಕಳು, ಪ್ರಸನ್ನ, ಪ್ರದೀಪ ಅಂತ ಇಬ್ಬರು ಗಂಡು ಮಕ್ಕಳು. ಈ ಕಾಕತಾಳೀಯವಾಗಿ ಸೇರಿದ್ದು ನೋಡಿ ಅದೆಲ್ಲ. ಪ್ರಸನ್ನ, ಪ್ರದೀಪ, ಪೌಷ ಮಗಳ ಹೆಸರಲ್ಲಿ ಅವಳದ್ದು ಹಾಗೆ ಸೇರ್ಪಡೆ. ಮತ್ತೆ ಹುಟ್ಟಿಕೊಂಡವಳೊಬ್ಬಳು ನನ್ನ ಈಗಿನ ಹೆಂಡತಿಯಲ್ಲಿ ಒಂದು ಮಗು ಆಗಿದೆ ನನಗೆ, ಅವಳ ಹೆಸರು ಪೂರ್ಣಶ್ರೀ ಅಂತ ಹೇಳಿಕೊಂಡು. ಹಾಗೆ ನಾವು ಪಾ ಪ ಪ ಪ್ರಸಾದ, ಪಾತಾಳ, ಪ ಪ್ರಸನ್ನ, ಪ್ರದೀಪ, ಪೌಷ, ಪೂರ್ಣಶ್ರೀ ಎಲ್ಲ ಪ ಅಕ್ಷರದಿಂದ ಬರುವ ಹಾಗೆ. ನನ್ನ ಹೆಂಡತಿಯದ್ದು ಮಾತ್ರ ಹೆಸರು ಜಯಂತಿ ಅಂತ, ಆದರೂ ಅವಳು ಜಯಂತಿ ಪ್ರಸಾದ್ ಅಂತ ಮಾಡಿಕೊಂಡ್ಳು ಅದನ್ನು. ಹಾಗೆ ಮಾಡಿ ಅಂತೂ ಒಟ್ಟು ಹೀಗೆ ನಮ್ಮ ಜೀವನ ಹೀಗೆ ಚೆನ್ನಾಗಿ ನಡೀತಾ ಉಂಟು. ನಾವು ತುಂಬ ಜೀವನದಲ್ಲಿ ಇಬ್ಬರೂ ಕೂಡ ಕಷ್ಟವನ್ನು ಅನುಭವಿಸಿದರಾದರೂ ಈಗ ನಾವು ಒಂದು ನೆಮ್ಮದಿಯ ನಿಟ್ಟುಸಿರಿನ ಜೀವನವನ್ನು ಸಾಗಿಸ್ತಾ ಇದ್ದೇವೆ ಪಾತಾಳ ಮನೆಯಲ್ಲಿ.
ನಿಮ್ಮ ತಂದೆಯವರ ಬಗ್ಗೆ, ಅದೇ ರೀತಿ ತಂದೆಯವರ ಹೆಸರಿನಲ್ಲಿ ನೀಡ್ತಾ ಬರ್ತಾ ಇರುವಂತಹ ಪ್ರಶಸ್ತಿಯ ಬಗ್ಗೆ ಒಂದಷ್ಟು ಹೊತ್ತು ಮಾತಾಡ್ಬೋದಾ?
ಸರಿ, ಮಾತಾಡ್ತೇನೆ. ನನ್ನ ತಂದೆಯವರು ಬೈಪದವು ಮನೆತನದವರು, pathala venkataramana bhat ಅಂತ ಅವರ ಹೆಸರು. ಅವರ ಹಿರಿಯ ಪುತ್ರ ನಾನು. ನಮ್ಮ ತಂದೆಯವರ ಎಪ್ಪತ್ತೈದನೇ ವರ್ಷಕ್ಕೆ ಯಕ್ಷಶಾಂತಲ ಅಂತ ಒಂದು ಪುಸ್ತಕವನ್ನು ಸಿದ್ಧಗೊಳಿಸಿ ಅದರ ಬಿಡುಗಡೆಯ ಸಂದರ್ಭದಲ್ಲಿ ಎಡನೀರು ಶ್ರೀಗಳು ಕೇಶವಾನಂದ ಭಾರತಿ ಮಹಾಸ್ವಾಮಿಗಳು ಅವರು ಇಲ್ಲಿ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ನಟರಾಜ ವೇದಿಕೆಯಲ್ಲಿ ಆ ಕಾರ್ಯಕ್ರಮ ಏರ್ಪಟ್ಟಿತ್ತು. ಸಂದರ್ಭಕ್ಕೆ ಸರಿಯಾಗಿ ಅವರು ಸ್ವಾಮೀಜಿಯವರು ಹೇಳಿದರೆ ಏನು ಏನು ಹೇಳಿದರು ಅಂದರೆ, ಈ ಪುಸ್ತಕ ಬಿಡುಗಡೆಯ ಸಂದರ್ಭದಲ್ಲಿ ಪಾತಾಳದವರ ಹೆಸರಿನಲ್ಲಿ ಒಂದು ವರ್ಷಕ್ಕೊಬ್ಬ ಕಲಾವಿದನಿಗೆ ಸನ್ಮಾನ ಮಾಡಬೇಕು, ಪಾತಾಳ ಪ್ರಶಸ್ತಿ ಅಂತ ಅದನ್ನು ಕೊಡುವುದು ಮಾಡಬೇಕು ಅಂತ ಹೇಳಿದರು. ಆವಾಗ ನಮಗೆ ಕಷ್ಟ ಆದರೂ ಕೂಡ ಆಯಿತು ಅಂತ ಒಪ್ಪಿಕೊಂಡು ನಾವು ಅದನ್ನು ಮಾಡುವುದಕ್ಕೆ ತೊಡಗಿದೆವು. ವರ್ಷಕ್ಕೆ ಒಬ್ಬ ಕಲಾವಿದನಿಗೆ ಐದು ಸಾವಿರ ರೂಪಾಯಿಯಂತೆ ಕೊಟ್ಟು ಒಬ್ಬನಿಗೆ ಸನ್ಮಾನ ಮಾಡುವುದು ಅಂತ ಹಾಗೆ ಆರಂಭ ಆಯಿತು. ಆರಂಭದಲ್ಲಿ ಅದು ನಟರಾಜ ವೇದಿಕೆಯಲ್ಲೇ ಆರಂಭ ಆರಂಭವಾಯಿತು. ಕೊನೆಗೆ ಎಡನೀರು ಶ್ರೀಗಳ ಮಠದಲ್ಲಿ, ಎಡನೀರು ಮಠದಲ್ಲಿ ಅದು ಮುಂದೆ ಪ್ರತಿ ವರ್ಷ ನವೆಂಬರ್ ತಿಂಗಳ ಹದಿನಾರನೇ ತಾರೀಕು ನನ್ನ ತಂದೆಯವರು ಹುಟ್ಟುಹಬ್ಬದ ಹೊತ್ತು ಅಂತ ಮಾಡುವುದು ಅಂತಾಯಿತು. ಕೊನೆಗೆ ಅದು ಬದಲಾಗಿ ಅಲ್ಲಿ ವಿಷುಕಣಿಯ ಹೊತ್ತು ಏಪ್ರಿಲ್ ತಿಂಗಳ ಹದಿನಾಲ್ಕನೇ ತಾರೀಕಿನಂದು ಅಲ್ಲಿ ಮಠದಲ್ಲೇ ಆಗೋದು ಅಂತ ಹಾಗೆ ಮುಂದುವರಿಯಿತು. ಮುಂದುವರಿದು ಅದನ್ನು ಮುಳಿಯ ಶಂಕರ ಭಟ್ರು ಮತ್ತು ಮಾಲಿಂಗ ಭಟ್ರು ಇವರೆಲ್ಲ ಸೇರಿಕೊಂಡು, ನಮ್ಮ ನಾಕಾರಂತರು ಪೆರಾಜೆ ನಾಕಾರಂತ ಇವರೆಲ್ಲ ಸೇರಿಕೊಂಡು ಅಲ್ಲಿ ಮಾಡೋದು ಅಂತ ಅದು. ಆಮೇಲೆ ಅಬ್ರಹಾಂ ಅಂತ ವರ್ಗೀಸ್ ಅಂತೇಳಿ ಒಬ್ಬರು ಮುಸ್ಲಿಂ ಇದ್ದರು, ಅವರೆಲ್ಲ ಇದ್ರ ಇದರಲ್ಲಿ. ನನ್ನ ತನ್ ತಮ್ಮ ಶ್ರೀರಾಮ ಮತ್ತು ನಾನು, ಈ ರೀತಿ ನಾವೆಲ್ಲ ಒಂದು ಐದು ಜನ ಸೇರಿಕೊಂಡು ನಾವು ಅದನ್ನು ನಡೆಸಿಕೊಂಡು ಬರೋದು ಅಂತ ತೀರ್ಮಾನ ಆಯಿತು. ಅದರಂತೆ ಆರಂಭದಲ್ಲಿ ಕಟೀಲು ಪುರುಷೋತ್ತಮ ಭಟ್ರಿಗೆ ಕೊಡೋದು ಅಂತ ಮೊದಲಾಗಿ ತೀರ್ಮಾನ, ಮತ್ತು ಪೆರುವಡಿ ನಾರಾಯಣ ಭಟ್ರಿಗೆ, ಕೊಡಕಲ್ಲು ಹಾಸ್ಯಗಾರರಿಗೆ, ಆಮೇಲೆ ಕೊಕ್ಕಡ ಈಶ್ವರ ಭಟ್ರಿಗೆ, ರಮೇಶಾಚಾರ್ಯರಿಗೆ, ಹಾಗೆ ಕೊಡ್ತಾ ಕೊಡ್ತಾ ಒಂದು ಹದಿನೈದು ಹದಿನಾರು ಮಂದಿಗೆ ಹಾಗೆ ಕೊಟ್ಟುಕೊಂಡು ಬಂದೆವು ಒಮ್ಮೆಲೆ ಪ್ರತಿ ವರ್ಷದಂತೆ. ಮತ್ತು ತಂದೆಯವರಿಗೆ ವಯಸ್ಸಾಯಿತು, ಇನ್ನು ಅದನ್ನು ನಿಲ್ಲಿಸುವಂತ ತಂದೆಯವರು ಹೇಳಲಿಕ್ಕೆ ತೊಡಗಿದರು. ಅವರ ಹತ್ರ ಆವಾಗ ತಂದೆಯವರ ಸನ್ಮಾನಕ್ಕೆ ಸಿಕ್ಕಿದ ಹಣಗಳನ್ನೆಲ್ಲ ಒಟ್ಟು ಮಾಡಿ ಮನೆಯ ಸಂಪಾದನೆಯನ್ನು ಸೇರಿಸಿಕೊಂಡು ಅದನ್ನೊಂದು ನಾಲ್ಕು ಲಕ್ಷ ರೂಪಾಯಿ ಮಾಡಿ ಅದರಲ್ಲಿ ನಾವು ಅದನ್ನು ಇಲ್ಲಿ ಬ್ಯಾಂಕಲ್ಲಿ, ಕರ್ನಾಟಕ ಬ್ಯಾಂಕಲ್ಲಿ ಇಟ್ಟೆವು. ಕರ್ನಾಟಕ ಬ್ಯಾಂಕಿನ ಸಹಯೋಗದಲ್ಲಿ ಅದು ನಡೆಯುತ್ತಾ ಬಂತು. ನಂತರ ಧರ್ಮಸ್ಥಳ ವೀರೇಂದ್ರ ಹೆಗಡೆಯವರ ಸಮ್ಮುಖದಲ್ಲಿ ಭಜನಾ ಕಮ್ಮಟದ ಒಂದು ಒಂದು ಮೂವತ್ತು ಜನ ಕಲಾವಿದರು, ತೆಂಕುತಿಟ್ಟು, ಬಡಗುತಿಟ್ಟು, ಬಡ ಬಡಗುತಿಟ್ಟು, ಹೀಗೆ ಮೂರು ತಿಟ್ಟುಗಳ ಕಲಾವಿದರನ್ನು ಸೇರಿಸಿಕೊಂಡು ನಾವು ಒಮ್ಮೆಲೆ ಸನ್ಮಾನ ಮೂವತ್ತು ಮಂದಿಗೆ ಮಾಡಿದೆವು. ನನ್ನ ಮಗಳ ಮದುವೆಯ ಸಂದರ್ಭದಲ್ಲಿ ಮೂರು ಜನರಿಗೆ ಮಾಡಿದೆವು. ಕಳೆದ ವರ್ಷ ಮತ್ತೆ ಮೂರು ಜನರಿಗೆ ಸನ್ಮಾನ ಮಾಡಿದೆವು. ಹೀಗೆ ಒಟ್ಟಿಗೆ ನಾವು ಐವತ್ತು ಮಂದಿಗೆ ಈಗ ಸನ್ಮಾನ ಇದುವರೆಗೆ ನಾವು ಮಾಡಿ ಆಗಿದೆ. ಪ್ರತಿ ವರ್ಷ ಪ್ರ ಪಾತಾಳ ಪ್ರಶಸ್ತಿ ಅಂತ ಕೊಡ್ತಾ ಬಂದು ಇನ್ನು ಅದನ್ನೀಗ ಮುಂದೆ ಇನ್ನು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೇವೆ. ಬರುವ ವರ್ಷ ಮಾಡುವುದಾ ಬಿಡುವುದಾ ಎಂಬ ತೀರ್ಮಾನ ಇನ್ನೂ ಆಗಲಿಲ್ಲ ಹಾಗೆ ಅಂತ.
ಸಾಧ್ಯ ಆದರೆ ಕೈಲಾದ ಮಟ್ಟಿಗೆ ಮಾಡಬೇಕು ಅಂತಲೇ ಇದೆ. ಅದನ್ನು ಮತ್ತೆ ಮೊದಲು ಐದು ಸಾವಿರ ಇದ್ದದ್ದನ್ನು ಮತ್ತೆ ಹತ್ತು ಸಾವಿರ ಅಂತ ಮಾಡಿ ಮುಂದುವರಿಸಿಕೊಂಡು ಬಂದೆವು. ಮತ್ತೆ ಪುನಃ ಅದನ್ನು ಅಷ್ಟು ಕಷ್ಟ ಆಗ್ತದೆ ಅಂತ ತೀರ್ಮಾನ ಮಾಡಿ ಎಲ್ಲರ ಸಮ್ಮುಖದಲ್ಲಿ ಉಜಿರೆ ಅಶೋಕ್ ಭಟ್ರು ಕೂಡ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ ಇದಕ್ಕೆ. ಆದ್ದರಿಂದ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರ ಸಮ್ಮುಖದಲ್ಲಿ ಮತ್ತೆ ತೀರ್ಮಾನ ಆಯಿತು, ಒಂದು ಐದು ಸಾವಿರವೇ ಪುನಃ ಮತ್ತೆ ಮಾಡುವುದು ಅಂತ. ಹಾಗೆ ಕಳೆದ ವರ್ಷ ಮತ್ತೆ ಸ್ತ್ರೀವೇಷದವರಿಗೆ ಕೊಡುವುದು ಅಂತ ತೀರ್ಮಾನ ಮಾಡಿ ಹೋದ ವರ್ಷ ರಮೇಶ್ ಬಾಯಾರು, ಆಮೇಲೆ ಗೋಣಿಬೀಡು ಸಂಜಯ ಕುಮಾರು ಮತ್ತು ರಮೇಶ್ ಕುಲಶೇಖರ ಹೀಗೆ ಕೊಟ್ಟು ಐವತ್ತು ಮಂದಿಗೆ ಮಾಡಿ ಈಗ ಒಮ್ಮೆಗೆ ನಿಲ್ಲಿಸಿದ್ದೇವೆ. ಮುಂದಿನ ವರ್ಷ ಇನ್ನು ಹೇಗೆ ಅಂತ ನೋಡಬೇಕಷ್ಟೆ. ಅಂತೂ ಹಾಗೆ ಅದು ಚಾಲ್ತಿಯಲ್ಲಿ ಇರಬೇಕು ಅಂತಲೇ ನಮ್ಮ ಅಪೇಕ್ಷೆ. ಪಾತಾಳ ಪ್ರಶಸ್ತಿ ಒಂದು ನಮ್ಮಿಂದ ನಾವಿದ್ದಷ್ಟು ಸಮಯ ನಾವು ಅದನ್ನು ಮಾಡಬೇಕು ಅಂತ ಇದ್ದೇವೆ. ಈ ರೂಪದಲ್ಲಿ ಪಾತಾಳ ಪ್ರಶಸ್ತಿ ನಡೆಯುತ್ತಾ ಇದೆ. ಹಾಗೆ ಯಕ್ಷಗಾನದಲ್ಲಿ ಇನ್ನು ಮುಂದೆಯೂ ಇಂಥದ್ದೇ ನಡವಳಿಕೆ ಎಲ್ಲ ಕಲಾವಿದರಲ್ಲಿ ಬರಲಿ, ನಡೀತಾ ಇರಲಿ, ಯಕ್ಷಗಾನ ಬೆಳಗಿ ಬಾಳಲಿ, ಯಕ್ಷಗಾನದಿಂದ ಎಲ್ಲರೂ ಹಸನ್ಮುಖಿಗಳಾಗಿ ಬಾಳಲಿ ಬಾಳಲಿ ಎಂಬುದಾಗಿ ಆಶಿಸುತ್ತಾ ನನ್ನ ಎರಡು ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೇನೆ.